ಅವಳೊಬ್ಬಳು ಮಾಡೆಲ್. ನೋಡೋದಕ್ಕೆ ದಂತದ ಗೊಂಬೆ ಥರಾನೇ ಇದ್ಲು. ಚೆಂದುಳ್ಳಿ ಚೆಲುವೆ. ಪಡ್ಡೆ ಹುಡುಗರನ್ನ ತನ್ನ ಕಣ್ಣೋಟದಲ್ಲೇ ಕೊಲ್ಲೋ ಮೈಮಾಟ. ಅದರಲ್ಲೂ ಚಡ್ಡಿ ಮಿಡ್ಡಿ ಹಾಕೊಂಡು ತೊಡೆ ತೋರಿಸ್ಕೊಂಡು ಮಿಂಚ್ತಿದ್ರೆ ಹುಡುಗರ ಕತೆ ಮುಗಿದೇ ಹೋಯ್ತು. ಆದ್ರೆ ಈ ಬ್ಯೂಟಿ ಬೇಡ ಬೇಡ ಅಂದ್ರೂ ವಿವಾದವೊಂದನ್ನ ಇವಳ ಬೆನ್ನಿಗೆ ಕಟ್ಕೊಂಡಿದ್ಲು. ಅದು ಗ್ಯಾಂಗ್ಸ್ಟರ್ ಸಂದೀಪ್ ಗಡೋಲಿ ನಕಲಿ ಎನ್ಕೌಂಟರ್ ಕೇಸಲ್ಲಿ ಮೊದಲ ಸಾಕ್ಷಿನೇ ಇವಳಾಗಿದ್ಲು. ಕೊನೆಗೆ ನಿಗೂಢವಾಗಿ ಹೆಣವಾಗಿದ್ಲು. ಇವಳ ಕೊಲೆಗೂ ದೆಹಲಿಯ ಪ್ರತಿಷ್ಠಿತ ಹೋಟೆಲ್ಗೂ ನಂಟಿತ್ತು. ಇಷ್ಟಕ್ಕೂ ಈ ಮಾಡೆಲ್ ಕೊಲೆಯಾಗಿದ್ದು ಯಾಕೆ? ಆ ಹೋಟೆಲ್ನಲ್ಲಿ ನಡಿಬಾರದ ಘಟನೆ ಏನಾದರೂ ನಡೆದೋಯ್ತಾ? ಅವಳ ಬ್ಯೂಟಿನೇ ಅವಳಿಗೆ ಶಾಪವಾಯ್ತಾ? ಏನಿದು ಸ್ಟೋರಿ ಅಂತ ಹೇಳ್ತೀನಿ ನೋಡಿ. ದೆಹಲಿಯ ಈ ಮಾಟಗಾತಿಯ ಹೆಸರು ದಿವ್ಯಾ ಪಹುಜಾ, ಮಾಜಿ ಮಾಡೆಲ್. ಇದೇ ವರ್ಷ ಜನವರಿ ಮೂರರಂದು ನಿಗೂಢವಾಗಿ ನಾಪತ್ತೆಯಾಗಿದ್ಲು. ದಿವ್ಯಾಳ ಸಹೋದರಿ ನಮ್ಮ ಅಕ್ಕ ಕಾಣೆಯಾಗಿದ್ದಾಳೆ. ದೆಹಲಿಯ ಪ್ರಮುಖ ಉದ್ಯಮಿ ಕಮ್ ಹೋಟೆಲ್ ಮಾಲೀಕ ಅಭಿಜಿತ್ ಸಿಂಗ್ ಜೊತೆ ವಾಕಿಂಗ್ಗೆ ಹೋಗ್ತಿರೋದಾಗಿ ನನಗೆ ಫೋನ್ ಮಾಡಿ ಹೇಳಿದ್ಲು. ಈಗ ಫೋನ್ ಮಾಡಿದ್ರೆ not reachable ಬರ್ತಿದೆ ಅಂತ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ಲು. ದಿವ್ಯಾ ಮಾಡೆಲ್ ಆಗಿದ್ಲು. ಪಡ್ಡೆ ಹುಡುಗರು ಸಖತ್ ಹಾಟ್ ಫಿಗರ್ ಅಂತ ಅಂತಿದ್ರು. ಇನ್ಸ್ಟಾಗ್ರಾಮ್ನಲ್ಲೂ ಸಾವಿರಾರು ಫಾಲೋವರ್ಸ್ ಇದ್ರು. ಸಾಲದಕ್ಕೆ ಸ್ವತಃ ಪೊಲೀಸರೇ ಇವಳು ಹೋದಲ್ಲಿ ಬಂದಲ್ಲಿ ಸೆಕ್ಯೂರಿಟಿ ಕೊಡ್ತಿದ್ರು. ಯಾಕಂದ್ರೆ ಹರಿಯಾಣ ಗ್ಯಾಂಗ್ಸ್ಟರ್ ಸಂದೀಪ್ ಗಡೋಲಿ ನಕಲಿ ಎನ್ಕೌಂಟರ್ ಕೇಸಲ್ಲಿ ಮೊದಲ ಸಾಕ್ಷಿ ಇವಳೇ ಆಗಿದ್ಲು. ಹೀಗಾಗಿ ದಿವ್ಯಾ ಮಿಸ್ಸಿಂಗ್ ಅಂತಿದ್ದಂತೆ ಪೊಲೀಸರು ಕೂಡ ಕಂಗೆಟ್ಟಿದ್ರು. ಕೂಡಲೇ ಕೇಸ್ ದಾಖಲಿಸಿಕೊಂಡು ಸಿಟಿ ಪಾಯಿಂಟ್ ಹೋಟೆಲ್ ಮಾಲೀಕ ಅಭಿಜಿತ್ ಸಿಂಗ್ನ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಿದ್ರು. ಐವತ್ತೈದು ವರ್ಷದ ಅಭಿಜಿತ್ ಸಿಂಗ್ ನನಗೇನು ಗೊತ್ತಿಲ್ಲ, ಆಗಾಗ ನಮ್ಮ ಹೋಟೆಲ್ಗೆ ಬರ್ತಿದ್ಲು, ಅದು ಬಿಟ್ರೆ ನನಗೂ ಅವಳಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದ್ದ. ಪೊಲೀಸರು ಹೋಟೆಲ್ ಸಿಬ್ಬಂದಿಯನ್ನ ಪ್ರಶ್ನಿಸಿದ್ರು, ನಮಗೇನು ಗೊತ್ತಿಲ್ಲ ಅಂತಾನೆ ಹೇಳಿದ್ರು. ಆದ್ರೆ ಜನವರಿ ಒಂದರಂದು ರೆಕಾರ್ಡ್ ಆಗಿದ್ದ hotel C C T V footage check ಮಾಡಿದಾಗ ಸಣ್ಣದೊಂದು ಕ್ಲೂ ಸಿಕ್ಕಿತ್ತು. ದಿವ್ಯಾ ಪಹುಜಾ ಜನವರಿ ಎರಡರಂದು ಬೆಳಗ್ಗೆ ನಾಲ್ಕು ಗಂಟೆ ಸುಮಾರಿಗೆ ಹೋಟೆಲ್ಗೆ ಎಂಟ್ರಿ ಕೊಟ್ಟಿದ್ಲು. ಇವಳ ಜೊತೆ ವ್ಯಕ್ತಿಯೊಬ್ಬ ಇದ್ದಿದ್ದು ಪೊಲೀಸರು ಗಮನಿಸಿದ್ರು. ಸೀದಾ ರೂಮ್ ನಂಬರ್ ನೂರ ಹನ್ನೊಂದರ ಒಳಗೆ ಹೋದ ದಿವ್ಯಾ ಮತ್ತೆ ಆ ರೂಮ್ನಿಂದ ಜೀವಂತವಾಗಿ ಹೊರಗೆ ಬರಲೇ ಇಲ್ಲ. ಆ ಬಳಿಕ ಅದೇ ದಿನ ರಾತ್ರಿ ಹತ್ತು ನಲವತ್ತೈದಕ್ಕೆ ಇಬ್ಬರು ವ್ಯಕ್ತಿಗಳು ದಿವ್ಯಾ ತಂಗಿದ್ದ ರೂಮ್ನಿಂದ ಬಾಡಿನ ಶಿಫ್ಟ್ ಮಾಡ್ತಿರೋ ದೃಶ್ಯ ನೋಡಿ ಪೊಲೀಸರೇ ಒಂದು ಸೆಕೆಂಡ್ ಶಾಕ್ ಆಗಿದ್ರು. ಮೃತದೇಹವನ್ನ ಬಾಕ್ಸ್ ಒಂದಕ್ಕೆ ತುಂಬಿದ್ದ ಕಿರಾತಕರು ರೂಮ್ನಿಂದ ದಿವ್ಯಾ ದೇಹವನ್ನ ಎಳ್ಕೊಂಡು ಹೋಗಿ ಪಾರ್ಕಿಂಗ್ ಲಾಟ್ ಅಲ್ಲಿ ನಿಲ್ಲಿಸಿದ್ದ ಅಭಿಜಿತ್ ಸಿಂಗ್ನ ಕಾರಿನ ಡಿಕ್ಕಿಗೆ ತುಂಬಿದ್ರು. ಡೆಡ್ ಬಾಡಿ ಕಾರಿನ ಡಿಕ್ಕಿಗೆ ಡಂಪ್ ಆಗ್ತಿದ್ದಂತೆ ಸ್ವತಃ ಅಭಿಜಿತ್ ಕಾರ್ ಡ್ರೈವ್ ಮಾಡಿಕೊಂಡು ಹೋಗ್ತಿರೋದು ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಪೊಲೀಸರ ಕೈಗೆ ಸಿಸಿಟಿವಿ ದೃಶ್ಯಾವಳಿ ಸಿಗ್ತಿದ್ದಂತೆ ಲಾಠಿಗೆ ಕೆಲಸ ಕೊಟ್ಟಿದ್ರು. ಮುದಿ ಉದ್ಯಮಿಯನ್ನ ಜೈಲಿಗೆ ಹಾಕಿ ಬೆಂಡೆತ್ತೋಕೆ ಶುರು ಮಾಡಿದ್ರು. ಆಗ್ಲೇ ನೋಡಿ ಬಯಲಾಗಿದ್ದು ಮಾಡೆಲ್ ಜೊತೆಗಿನ ಲವ್ವಿ ಡವ್ವಿ ಪ್ರೇಮ್ ಕಹಾನಿ. ಮಾಡೆಲ್ ದಿವ್ಯಾಗೆ ಇಪ್ಪತ್ತೇಳು ವರ್ಷ ವಯಸ್ಸು. ಉದ್ಯಮಿ ಅಭಿಜಿತ್ಗೆ ಊರು ಹೋಗು ಅಂತಿದ್ರೆ ಕಾಡು ಬಾ ಅಂತಿತ್ತು. ಐವತ್ತೈದು ವರ್ಷದ ಅಭಿಜಿತ್ ಸಿಂಗ್ ಜೊತೆ ದಿವ್ಯಾಗೆ ಅಕ್ರಮ ಸಂಬಂಧ ಇತ್ತು. ಅವಳು ಪಾರ್ಟಿಯೊಂದರಲ್ಲಿ ನನಗೆ ಪರಿಚಯ ಆಗಿದ್ಲು. ಅವಳ ಬ್ಯೂಟಿ ನೋಡ್ತಿದ್ದಂತೆ ನನಗೆ ತಡ್ಕೊಳ್ಳೋಕೆ ಆಗ್ಲಿಲ್ಲ. ಸೀದಾ ಹೋಗಿ ನಾನೊಬ್ಬ ಉದ್ಯಮಿ, ಸ್ವಂತ ಹೋಟೆಲ್ ಇದೆ, ಕಾಸ್ಟ್ಲಿ ಗಿಫ್ಟ್ ಕೊಡ್ತೀನಿ ಅಂದಿದ್ದೆ, ಸೀದಾ ಬಂದು ನನ್ನ ರೂಮ್ನ ಸೇರ್ಕೊಂಡಿದ್ಲು ಅಂತ ಹೇಳಿದ್ದ. ಮೊದಲ ದಿನವೇ ನನ್ನ ಲೈಫಲ್ಲಿ ನೋಡಿರದಷ್ಟು ಸುಖ ಕೊಟ್ಟಿದ್ಲು. ಅವಳನ್ನ ಮನಸಾರೆ ಅನುಭವಿಸಿದ್ದೆ. ನಾನು ಕರೆದಾಗ್ಲೆಲ್ಲ ನನ್ನ ಹೋಟೆಲ್ಗೆ ಬರ್ತಿದ್ಲು. ನನ್ನ ಕಾಮದಾಹವನ್ನ ತೀರಿಸಿ ಹೋಗ್ತಿದ್ಲು. ಬಹಳ ತಿಂಗಳಿಂದ ನಾನು ಅವಳು ರಿಲೇಶನ್ಶಿಪ್ ನಲ್ಲಿ ಇದೀವಿ ಅಂತ ಇಬ್ಬರ ನಡುವಿನ ಕಾಸಿಗಾಗಿ ಕಾಮ ಅನ್ನೋ ಕಥೆಯನ್ನ ಪೊಲೀಸರ ಎದುರು ಒಪ್ಪಿಸಿದ್ದ. ಜನವರಿ ಒಂದು ನ್ಯೂ ಇಯರ್ ದಿನ ಅವಳಿಗೆ ಬರಲು ಹೇಳಿದ್ದೆ.
ಆದ್ರೆ ಫ್ರೆಂಡ್ಸ್ ಜೊತೆ ಪಾರ್ಟಿ ಮುಗಿಸಿ ಬಹಳ ಲೇಟಾಗಿ ನನ್ನ ರೂಮ್ಗೆ ಬಂದಿದ್ಲು. ಕೋಪದಲ್ಲಿ ಯಾಕೆ ಲೇಟು ಅಂತ ಬೈದ್ರು. ಅವಳ ಮೈಮಾಟ ನೋಡಿ ನನ್ನ ಕೋಪವೆಲ್ಲ ಐಸ್ನಂತೆ ಕರಗಿ ಹೋಗಿತ್ತು. ಅವತ್ತು ಸಹ ರತಿ ಸುಖದಲ್ಲಿ ಇಬ್ರು ತೇಲಾಡಿದ್ವಿ. ನಾನು ಕರೆದಾಗ್ಲೆಲ್ಲ ಬಂದು ಸುಖ ಕೊಡ್ತಿದ್ದ ದಿವ್ಯಾ ನನ್ನಿಂದ ಲಕ್ಷ ಲಕ್ಷ ಹಣ ವಸೂಲಿ ಮಾಡ್ತಿದ್ಲು. ಹಣ ಅಂದ್ರೆ ಬಾಯಿ ಬಾಯಿ ಬಿಡ್ತಿದ್ಲು. ಅವತ್ತು ಕೂಡ ಲಕ್ಷಾಂತರ ಹಣ ಕೇಳಿದ್ಲು. ಕೊಡಲ್ಲ ಅಂದಿದ್ದಕ್ಕೆ ನಮ್ಮ ಖಾಸಗಿ ವಿಡಿಯೋಗಳನ್ನ ತೋರಿಸಿ ಬೆದರಿಕೆ ಹಾಕಿದ್ಲು. ಆ ವಿಡಿಯೋ ಡಿಲೀಟ್ ಮಾಡು ಅಂತ ಬೇಡಿಕೊಂಡ್ರು ನನ್ನ ಮಾತು ಕೇಳಲಿಲ್ಲ. ಮೊಬೈಲ್ ಕಿತ್ಕೊಂಡು ಪಾಸ್ವರ್ಡ್ ಹೇಳು ಅಂದ್ರು ಬಾಯಿ ಬಿಡ್ಲಿಲ್ಲ. ಇದೇ ಕೋಪದಲ್ಲಿ ಕತ್ತು ಹಿಸುಕಿ ಕೊಂದು ಬಿಟ್ಟೆ ಅಂತ ಆ ಕೊಲೆ ರಹಸ್ಯವನ್ನ ಓನರ್ ಬಾಯಿ ಬಿಟ್ಟಿದ್ದ. ಅಷ್ಟೇ ಅಲ್ಲದೆ ನನಗೆ ಪರಿಚಯ ಇದ್ದ ಇಬ್ಬರು ರೌಡಿಗಳಿಗೆ ಫೋನ್ ಮಾಡಿ ರೂಮ್ಗೆ ಕರೆಸಿದ್ದೆ. ಅವರಿಗೆ ಹತ್ತು ಲಕ್ಷ ಹಣ ಕೊಟ್ಟು ಬಾಡಿನ ಕಣ್ಣಿಗೆ ಕಾಣಿಸಿದಂತೆ ಮಾಡೋಕೆ ಹೇಳಿದ್ದೆ. ಅವರೇ ಡೆಡ್ ಬಾಡಿನ ತಂದು ನನ್ನ ಕಾರಿನ ಡಿಕ್ಕಿಲಿ ಹಾಕಿದ್ರು. ಮೂವರು ಸೇರ್ಕೊಂಡು ಡೆಡ್ ಬಾಡಿನ ನಿರ್ಜನ ಪ್ರದೇಶದಲ್ಲಿ ಎಸೆಯಲು ಪ್ಲಾನ್ ಮಾಡಿದ್ವಿ ಅಂತ ಹೇಳಿದ್ದ. ಆದ್ರೆ ಪೊಲೀಸರಿಗೆ ಇವನು ಹೇಳ್ತಿರೋದೆಲ್ಲ ಸುಳ್ಳು ಅನ್ನೋದು ಇವನ ಮಾತಿನಲ್ಲೇ ಗೊತ್ತಾಗಿತ್ತು. ಯಾಕಂದ್ರೆ ಕೊಲೆಗಾರ ಇವನಾಗಿರ್ಲಿಲ್ಲ. ಆಗ ಪೊಲೀಸರು ದಿವ್ಯಾಳ ಫೋನ್ ಪರಿಶೀಲಿಸಿದಾಗ ಮಾಡೆಲ್ ದಿವ್ಯಾಗೆ ಸಾಕಷ್ಟು ಸೆಲೆಬ್ರಿಟಿಗಳ ಜೊತೆ ಪರಿಚಯ ಇದ್ದದ್ದು ಗೊತ್ತಾಗಿತ್ತು. ಮೇಲಾಗಿ ಡಿಸೆಂಬರ್ ಮೂವತ್ತೊಂದರ ರಾತ್ರಿ ಸ್ಟಾರ್ ಹೋಟೆಲ್ ಒಂದರಲ್ಲಿ ಓರ್ವ ಸೆಲೆಬ್ರಿಟಿ ಜೊತೆ ಹಾಸಿಗೆ ಹಂಚಿಕೊಂಡು ಕಾಸೆಣಿಸಿಕೊಂಡು ಬಂದಿದ್ಲು ಅನ್ನೋದು ಪೊಲೀಸರ ತನಿಖೆಯಲ್ಲಿ ಗೊತ್ತಾಗಿತ್ತು. ಹೀಗೆ ಸೆಲೆಬ್ರಿಟಿ ಜೊತೆ ಇರುವಾಗಲೇ ಅಭಿಜಿತ್ ಸಾಕಷ್ಟು ಸಲ ಫೋನ್ ಮಾಡಿದ್ದ. ಆದ್ರೆ ಆಗ ಇನ್ನೊಬ್ಬನಿಗೆ ಕಾಮಸುಖ ಕೊಡ್ತಿದ್ದ ದಿವ್ಯಾಗೆ ಫೋನ್ ಎತ್ತೋಕು ಆತ ಬಿಟ್ಟಿರ್ಲಿಲ್ಲ. ಅವಳು ಫೋನ್ ಎತ್ತೋ ಬದಲು ಕಾಲೆತ್ತೋಕೆ ಶುರು ಮಾಡಿದ್ಲು. ಬಳಿಕ ಮೊದಲನೆಯವನ ಜೊತೆ ಒಂದು ರೌಂಡ್ ಆಗ್ತಿದ್ದಂತೆ ಹೋಟೆಲ್ ಓನರ್ ಅಭಿಜಿತ್ ಫೋನ್ ರಿಸೀವ್ ಮಾಡಿದ ದಿವ್ಯಾ ಇವತ್ತು ಬರೋಕೆ ಆಗಲ್ಲ ಅಂತ ಹೇಳಿದ್ರು ಇನ್ನಿಲ್ಲದಂತೆ ಪೀಡಿಸಿದ್ದ. ನೀನು ಬೇಕೇ ಬೇಕು, ನನ್ನಿಂದ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಆಗ್ತಿಲ್ಲ, ದಯವಿಟ್ಟು ಬಾ ಅಂತ ಅಶ್ಲೀಲವಾಗಿ ಮೆಸೇಜ್ ಮಾಡಿ ಕರೆದಿದ್ದ. ಅಲ್ಲದೆ ನೀನು ಕೇಳಿದ್ದು ಕೊಡ್ತೀನಿ, ನೀನು ಬಂದ್ರೆ ಕಾಸ್ಟ್ಲಿ ಗಿಫ್ಟ್ ಕೊಡ್ತೀನಿ ಅಂತ ಆಸೆ ತೋರಿಸಿ ದಿವ್ಯಾನ ತನ್ನ ರೂಮ್ಗೆ ಕರೆಸಿಕೊಂಡಿದ್ದ. ಇನ್ನು ಇದೇ ವರ್ಷ ಜನವರಿ ಒಂದರಂದು ಮುಂಜಾನೆ ಒಂದು ಗಂಟೆ ಸುಮಾರಿಗೆ ದಿವ್ಯಾ ಹಾಗೂ ಓರ್ವ ವ್ಯಕ್ತಿ ಅಭಿಜಿತ್ ಹೋಟೆಲ್ನ ರೂಮ್ ನೂರ ಹನ್ನೊಂದಕ್ಕೆ ಬಂದಿದ್ರು. ಮಾರನೇ ದಿನ ಆ ವ್ಯಕ್ತಿ ಹೋಟೆಲ್ನಿಂದ ಹೊರಗೆ ಹೋಗ್ತಿದ್ದಂತೆ ಅಭಿಜಿತ್ ದಿವ್ಯಾ ಇದ್ದ ರೂಮ್ಗೆ ಬಂದಿದ್ದ. ಹೀಗೆ ಹೋದವನು ಅರ್ಧ ಗಂಟೆ ಬಳಿಕ ರೂಮ್ನಿಂದ ಹೊರಗೆ ಬಂದಿದ್ದ. ಆ ಬಳಿಕವೇ ಮಾಡೆಲ್ ದಿವ್ಯಾ ಹೆಣವಾಗಿರೋದು ಅನ್ನೋ ಅಸಲಿ ಸತ್ಯವನ್ನ ಪೊಲೀಸರು ಪತ್ತೆ ಹಚ್ಚಿದ್ರು. ಆದ್ರೆ ಇಲ್ಲಿ ಅಭಿಜಿತ್ ನಾನೇ ಕೊಂದಿದ್ದು, ನಾನೇ ಕೊಲೆಗಾರ ಅಂತ ತಪ್ಪೊಪ್ಪಿಕೊಳ್ತಿದ್ದ. ಯಾವುದೇ ಕೇಸಲ್ಲಿ ಆರೋಪಿ ನಾನೇ ಕೊಲೆಗಾರ ಅಂದ್ರೆ ಕೇಸ್ನ ಕ್ಲೋಸ್ ಮಾಡಿ ಆರೋಪಿಯನ್ನ ಜೈಲಿಗೆ ಕಳಿಸ್ತಾರೆ. ಆದ್ರೆ ದಿವ್ಯಾ ಕೊಲೆ ಕೇಸಲ್ಲಿ ಪೊಲೀಸರು ಆ ಚಾನ್ಸ್ ತಗೊಂಡ್ಲಿಲ್ಲ. ಯಾಕಂದ್ರೆ ದಿವ್ಯಾಗೂ ಗ್ಯಾಂಗ್ಸ್ಟರ್ ಎನ್ಕೌಂಟರ್ ಕೇಸ್ಗೂ ಬಹಳ ನಂಟಿತ್ತು. ಎರಡ್ ಸಾವಿರದ ಆರರಲ್ಲಿ ಹರಿಯಾಣದಲ್ಲಿ ದರೋಡೆಕೋರ ಸಂದೀಪ್ ಗಡೋಲಿ ನಕಲಿ ಎನ್ಕೌಂಟರ್ ಕೇಸ್ನಲ್ಲಿ ಪೊಲೀಸರು ದಿವ್ಯಾಳನ್ನೇ ಮೊದಲ ಪ್ರತ್ಯಕ್ಷದರ್ಶಿಯಾಗಿ ಮಾಡಿದ್ರು. ದಿವ್ಯಾ ಆಗಷ್ಟೇ ಮಾಡೆಲಿಂಗ್ ಪ್ರಪಂಚಕ್ಕೆ ಕಾಲಿಟ್ಟಿದ್ಲು. ಸ್ಮಾಲ್ ಪೀಸ್ ಬಟ್ಟೆಗಳನ್ನ ಹಾಕೊಂಡು ದಿವ್ಯಾ ಮಿಂಚ್ತಿದ್ರೆ ಸೆಲೆಬ್ರಿಟಿಗಳು ಇವಳು ಒಂದು ಸಲ ನನ್ನ ರೂಮ್ಗೆ ಬಂದ್ರೆ ಸಾಕು ಅಂತ ಬಾಯ್ಬಿಟ್ಟು ಕರೀತಿದ್ರು. ಹೀಗಿದ್ದ ದಿವ್ಯಾಗೆ ಗ್ಯಾಂಗ್ಸ್ಟರ್ ಸಂದೀಪ್ ಗಡೋಲಿ ಗರ್ಲ್ ಫ್ರೆಂಡ್ ಜೊತೆ ಪರಿಚಯವಿತ್ತು. ಇಬ್ಬರು ಬೆಸ್ಟ್ ಫ್ರೆಂಡ್ಸ್ ಆಗಿದ್ರು. ಒಮ್ಮೆ ತನ್ನ ಲವರ್ ಜೊತೆ ಇದ್ದ ದಿವ್ಯಾಳನ್ನ ನೋಡಿದ್ದ ಗ್ಯಾಂಗ್ಸ್ಟರ್ ಸಂದೀಪ್ ದಿವ್ಯಾ ಬ್ಯೂಟಿಗೆ ಮನಸೋತಿದ್ದ. ಅವಳಿಗಾಗಿ ಪ್ರಾಣ ಕೊಡೋದಕ್ಕೂ ರೆಡಿಯಾಗಿದ್ದ. ದಿವ್ಯಾ ಗ್ಲಾಮರ್ಗೆ ಬೋಲ್ಡ್ ಆಗಿದ್ದ. ಮಿಡ್ಲ್ ಕ್ಲಾಸ್ ಕುಟುಂಬದ ದಿವ್ಯಾಗೆ ಹಣದ ಆಸೆ ತೋರಿಸಿ ಮದುವೆ ಆಗ್ತೀನಿ ಅಂತ ಸಂದೀಪ್ ಪ್ರಪೋಸ್ ಮಾಡಿದ್ದ. ಸಂದೀಪ್ ಇಟ್ಟ ಪ್ರಪೋಸಲ್ ಒಪ್ಪಿಕೊಂಡಿದ್ದ ದಿವ್ಯಾ ಅವನ ಜೊತೆ ಐಷಾರಾಮಿ ಜೀವನ ನಡೆಸೋಕೆ ಶುರು ಮಾಡಿದ್ಲು. ಸಂದೀಪ್ ಹೆಸರು ಹೇಳ್ಕೊಂಡು ರೋಲ್ ಕಾಲ್ ಕೂಡ ಮಾಡ್ತಿದ್ಲು ಅನ್ನೋ ಆರೋಪಗಳು ಆಗಾಗ ಇವಳ ಮೇಲೆ ಕೇಳಿ ಬರ್ತಿದ್ವು.
ದಿವ್ಯಾ ಹೇಳಿ ಕೇಳಿ ಮಾಡೆಲ್, ಜೊತೆಗೆ ಗ್ಯಾಂಗ್ಸ್ಟರ್ ಸಂದೀಪ್ ಲವರ್ ಅನ್ನೋದು ಅಂಡರ್ ವರ್ಲ್ಡ್ಗೂ ಗೊತ್ತಾಗಿತ್ತು. ಸಂದೀಪ್ ತನ್ನ ಸೆಕ್ಯೂರಿಟಿ ಗಾರ್ಡ್ನ ದಿವ್ಯಾಗೂ ಕಾವಲಿಟ್ಟಿದ್ದ. ಹೀಗಾಗಿ ಇವಳ ತಂಟೆಗೆ ಯಾರೂ ಬರ್ತಿರ್ಲಿಲ್ಲ. ಇಲ್ಲಿ ಸಂದೀಪ್ಗೆ ದಿವ್ಯಾ ಪರಿಚಯವಾದಾಗ ಅವಳ ವಯಸ್ಸು ಇನ್ನೂ ಹದಿನೆಂಟು ವರ್ಷ ಆಗಿತ್ತು. ಸಂದೀಪ್ ಎಳೆ ವಯಸ್ಸಿನ ದಿವ್ಯಾಳನ್ನ ತನಗೆ ಇಷ್ಟ ಬಂದಂತೆ ಅನುಭವಿಸಿದ್ದ. ಸಂದೀಪ್ ದಿವ್ಯಾ ಹಿಂದೆ ಸುತ್ತಾಡ್ತಿರೋದನ್ನ ನೋಡಿದ ಸಂದೀಪ್ ಸಹೋದರ ಹಾಗೂ ಸಹೋದರಿ ಇದೆಲ್ಲ ಬೇಡ, ಹುಷಾರಾಗಿರು ಅಂತ ಹೇಳಿದ್ರು. ಅಲ್ಲದೆ ಇದನ್ನೆಲ್ಲ ಬಿಟ್ಟು ಬಿಡುವಂತೆ ಎಚ್ಚರಿಸಿದ್ರು. ಸಂದೀಪ್ ಮಾತ್ರ don't care ಅಂದಿದ್ದ. ದಿವ್ಯಾ ಜೊತೆ ದೇಹ ಬಾಧೆ ತೀರಿಸಿಕೊಳ್ಳೋಕೆ ಅವನು ಎಷ್ಟು ರಿಸ್ಕ್ ಬೇಕಾದ್ರೂ ತಗೋತಿದ್ದ. ದಿವ್ಯಾ ಜೊತೆ ಮಂಚವೇರೋಕೆ ಬೇರೆ ಬೇರೆ ಹೋಟೆಲ್ಗಳಲ್ಲಿ ಒಂದು ಡಜನ್ಗೂ ಹೆಚ್ಚು ರೂಮ್ಗಳನ್ನ ಬುಕ್ ಮಾಡ್ತಿದ್ದ. ಪೊಲೀಸರು ಹಾಗೂ ರೌಡಿಗಳ ಕಣ್ ತಪ್ಪಿಸಿ ಒಂದೊಂದು ದಿನ ಒಂದೊಂದು ಹೋಟೆಲ್ನಲ್ಲಿ ದಿವ್ಯಾ ಜೊತೆ ಮಂಚವೇರಿ ಪಲ್ಲಂಗದಾಟವಾಡ್ತಿದ್ದ. ದಿವ್ಯಾ ಸಂದೀಪ್ಗೆ ಬಿಟ್ರೆ ಇನ್ಯಾರಿಗೂ ಇವರು ಯಾವ ಹೋಟೆಲ್ನ ಯಾವ ರೂಮ್ನಲ್ಲಿ ಇದ್ದಾರೆ ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಅಷ್ಟು ಎಚ್ಚರಿಕೆಯಿಂದ ದಿವ್ಯಾನ ಸಂದೀಪ್ ಮೇಂಟೈನ್ ಮಾಡ್ತಿದ್ದ. ಅಸಲಿಗೆ ಯಾವಾಗ್ಲೂ ತಲೆಮರೆಸಿಕೊಂಡೇ ಇರ್ತಿದ್ದ ಸಂದೀಪ್ ಕೇವಲ ದಿವ್ಯಾ ಕೊಡ್ತಿದ್ದ ದೈಹಿಕ ಸುಖಕ್ಕಾಗಿ ಮಾತ್ರ ಹೊರಬರ್ತಿದ್ದ. ದಿವ್ಯಾನ ಸಂದೀಪ್ ಸಾಕಷ್ಟು ಸಲ ತನ್ನ ಜೊತೆ ಇದ್ಬಿಡು, ರಾಣಿಯಂತೆ ನೋಡ್ಕೊಳ್ತೀನಿ ಅಂದ್ರು ದಿವ್ಯಾ ಮಾತ್ರ ನಾನು ನಾಲ್ಕು ಗೋಡೆಗಳ ಮಧ್ಯೆ ಇರೋಕೆ ಇಷ್ಟಪಡಲ್ಲ, ನನಗೆ ಫ್ರೀಡಂ ಬೇಕು ಅಂತ ಅಂತಿದ್ಲು. ಇದೊಂದೇ ಕಾರಣಕ್ಕೆ ಸಂದೀಪ್ ತನ್ನ ಪ್ರಾಣವನ್ನು ಲೆಕ್ಕಿಸದೆ ದಿವ್ಯಾಳಿಗಾಗಿ ಅಂಡರ್ ವರ್ಲ್ಡ್ ನಿಂದ ಹೊರಗೆ ಬರ್ತಿದ್ದ. ಈ ವಿಷಯ ಪೊಲೀಸರಿಗೂ ಲೀಕ್ ಆಗಿತ್ತು. ಇಂಟೆಲಿಜೆನ್ಸ್ ಪೊಲೀಸರು ಮಾಡೆಲ್ ದಿವ್ಯಾಳನ್ನ ಟ್ರ್ಯಾಪ್ ಮಾಡಿದ್ರು. ಇವಳಿಗಾಗಿ ಸಂದೀಪ್ ಏನು ಬೇಕಾದ್ರೂ ಮಾಡ್ತಾನೆ ಅನ್ನೋದನ್ನ ತಿಳ್ಕೊಂಡಿದ್ರು. ಒಂದು ದಿನ ಸಂದೀಪ್ ಮಾರುವೇಷದಲ್ಲಿ ಬರ್ತಿದ್ದಾನೆ ಅನ್ನೋದನ್ನ ತಿಳ್ಕೊಂಡ ಪೊಲೀಸರು ಮುಂಬೈನ ಸ್ಟಾರ್ ಹೋಟೆಲ್ ಒಂದರಲ್ಲಿ ಮಫ್ತಿಯಲ್ಲಿ ಬಂದು ಸೇರ್ಕೊಂಡಿದ್ರು. ಒಟ್ಟು ಹನ್ನೆರಡು ಜನ ಪೊಲೀಸರು ರಿಸೆಪ್ಷನಿಸ್ಟ್ ಆಗಿ, ಹೌಸ್ ಕೀಪಿಂಗ್ ಆಗಿ, ರೂಮ್ ಸರ್ವಿಸ್ ಬಾಯ್ಗಳಾಗಿ ಹೋಟೆಲ್ನಲ್ಲಿ ಕಾದು ಕುಳಿತಿದ್ರು. ಅವತ್ತು ಎರಡ್ ಸಾವಿರದ ಹದಿನಾರು ಫೆಬ್ರವರಿ ಏಳು ರಾತ್ರಿ ಸಂದೀಪ್ ತಲೆಗೆ ಕ್ಯಾಪ್ ಹಾಕೊಂಡು ಯಾರಿಗೂ ಗೊತ್ತಾಗದಂತೆ ಹೋಟೆಲ್ಗೆ ಬಂದಿದ್ದ. ಸಂದೀಪ್ ಬರೋದಕ್ಕೂ ಮೊದಲೇ ರೂಮ್ ಸೇರ್ಕೊಂಡಿದ್ದ ದಿವ್ಯಾ ತನ್ನ ಪ್ರಿಯಕರನ ಬರುವಿಕೆಯನ್ನೇ ಕಾದು ಕೂತಿದ್ಲು. ಆದ್ರೆ ಇಲ್ಲಿ ಟ್ವಿಸ್ಟ್ ಏನಂದ್ರೆ ದಿವ್ಯಾ ಇದ್ದ ರೂಮಲ್ಲೇ ಆರು ಜನ ಪೊಲೀಸರು ಸಂದೀಪ್ಗಾಗಿ ಕಾಯ್ತಾ ಬಚ್ಚಿಟ್ಟುಕೊಂಡಿದ್ರು. ಸಂದೀಪ್ ಯಾರಾದ್ರೂ ನೋಡಿದ್ರೆ ಕಷ್ಟ ಅಂತ ಕ್ಯಾಪ್ ಹಾಕೊಂಡು ಸಡನ್ ಆಗಿ ರೂಮ್ಗೆ ನುಗ್ತಿದ್ದಂತೆ ಆರು ಜನ ಪೊಲೀಸರು ಗುಂಡಿನ ದಾಳಿ ನಡೆಸಿದ್ರು. ಹೀಗೆ ಸಂದೀಪ್ ಪೊಲೀಸರ ಎನ್ಕೌಂಟರ್ಗೆ ಬಲಿಯಾಗಿದ್ದ. ಸಂದೀಪ್ ಎನ್ಕೌಂಟರ್ ಬಳಿಕ ಪೊಲೀಸರು ಮಾಡೆಲ್ ದಿವ್ಯಾಳನ್ನು ಅರೆಸ್ಟ್ ಮಾಡಿದ್ರು. ಕೆಲ ಡೀಲಿಂಗ್ಗಳಲ್ಲಿ ಇವಳ ಪಾತ್ರನೂ ಇದೆ ಅಂತ ಕೇಸ್ ಫೈಲ್ ಮಾಡಿದ್ರು. ದಿವ್ಯಾ ಏಳು ವರ್ಷ ಜೈಲಿನಲ್ಲಿ ಕೊಳೆಯುವಂತಾಯ್ತು. ಈ ನಡುವೆ ಸಂದೀಪ್ ವಿಷಯನ ಲೀಕ್ ಮಾಡಿದ್ದು ದಿವ್ಯಾ ಅಲ್ಲ, ಮತ್ತೊಬ್ಬ ಗ್ಯಾಂಗ್ಸ್ಟರ್ ವೀರೇಂದ್ರ ಅನ್ನೋನು ಪೊಲೀಸರಿಗೆ ಮಾಹಿತಿ ನೀಡಿದ್ದು ಅನ್ನೋ ವಿಷಯ ಹಲ್ಚಲ್ ಎಬ್ಬಿಸಿತ್ತು. ವೀರೇಂದ್ರ ಹರಿಯಾಣ ಪೊಲೀಸರ ಜೊತೆ ಕೈ ಜೋಡಿಸಿ ಗ್ಯಾಂಗ್ಸ್ಟರ್ ಸಂದೀಪ್ನ ಪೊಲೀಸರಿಗೆ ಹಿಡಿದುಕೊಟ್ಟಿದ್ದ. ಹರಿಯಾಣ ಪೊಲೀಸರು ಹಾಗೂ ದೆಹಲಿ ಪೊಲೀಸರು ಜೊತೆಯಾಗಿ ಕಾರ್ಯಾಚರಣೆ ನಡೆಸಿ ಮುಂಬೈನ ಹೋಟೆಲ್ನಲ್ಲಿ ಸಂದೀಪ್ ಕತೆ ಮುಗಿಸಿದ್ರು. ಇಲ್ಲಿ ಸಂದೀಪ್ದು ನಕಲಿ ಎನ್ಕೌಂಟರ್ ಅನ್ನೋದು ಅಷ್ಟೊತ್ತಿಗಾಗ್ಲೇ ಮೀಡಿಯಾದಲ್ಲಿ ಹರಿದಾಡಿತ್ತು. ವಿಷಯ ಏನಂದ್ರೆ ಸಂದೀಪ್ ದಿವ್ಯಾ ಇದ್ದ ರೂಮಿಗೆ ಬರ್ತಿದ್ದಂತೆ ಆರು ಜನ ಪೊಲೀಸರು ಅವನನ್ನ ಲಾಕ್ ಮಾಡಿದ್ರು. ತನ್ನ ಗ್ಯಾಂಗ್ನ ಹಾಗೂ ತನ್ನ ಅಡಗುದಾಣಗಳ ಬಗ್ಗೆ ಬಾಯಿ ಬಿಡುವಂತೆ ಚಿತ್ರಹಿಂಸೆ ಕೊಟ್ಟಿದ್ರು. ಇತ್ತ ಹೊರಗೆ ಸಂದೀಪ್ ಸಹಚರರನ್ನ ಇತರೆ ಪೊಲೀಸರು ಲಾಕ್ ಮಾಡಿದ್ರು. ಸಂದೀಪ್ ಬಾಯಿಂದ ಸತ್ಯ ಕಕ್ಕಿಸಿದ ಪೊಲೀಸರು ಬಳಿಕ ಅದೇ ಹೋಟೆಲ್ನ ರೂಮ್ನಲ್ಲಿ ನಕಲಿ ಎನ್ಕೌಂಟರ್ ಮಾಡಿದ್ರು. ಇದಕ್ಕೆ ಸಾಕ್ಷಿ ಹಾಗೂ ಪ್ರತ್ಯಕ್ಷದರ್ಶಿ ದಿವ್ಯಾನೇ ಆಗಿದ್ಲು.
ಈ ನಡುವೆ ತನ್ನ ಅಣ್ಣನ ನಕಲಿ ಎನ್ಕೌಂಟರ್ಗೆ ದಿವ್ಯಾನೇ ಕಾರಣ ಅಂತ ಸಂದೀಪ್ ತಂಗಿ ಹಾಗೂ ತಮ್ಮ ಕೆರಳಿ ಕೆಂಡವಾಗಿದ್ರು. ಅವಳನ್ನ ಹೇಗಾದ್ರೂ ಕೊಂದು ಸೇಡು ತೀರಿಸಿಕೊಳ್ಬೇಕು ಅಂತ ಕಾಯ್ತಿದ್ರು. ಆದ್ರೆ ಏಳು ವರ್ಷದಿಂದ ಜೈಲಿನಲ್ಲಿದ್ದ ದಿವ್ಯಾ ಕಳೆದ ವರ್ಷ ಜೂನ್ನಲ್ಲಿ ಜೈಲಿಂದ ಹೊರಗೆ ಬಂದಿದ್ಲು. ಸಂದೀಪ್ ಜೊತೆ ಐಷಾರಾಮಿ ಜೀವನದ ಸುಖ ಅನುಭವಿಸಿದ ದಿವ್ಯಾ ಉದ್ಯಮಿಗಳು, ಸೆಲೆಬ್ರಿಟಿಗಳ ಜೊತೆ ತನ್ನ ದೇಹವನ್ನು ಹಂಚಿಕೊಳ್ತಾ ಬಿಂದಾಸಾಗಿ ಜೀವನ ಮಾಡ್ತಿದ್ಲು. ಹೀಗೆ ಹೋಟೆಲ್ ಉದ್ಯಮಿ ಅಭಿಜಿತ್ ಜೊತೆಗೂ ದಿವ್ಯಾಗೆ ಇದ್ದ ರಿಲೇಶನ್ಶಿಪ್ ಬಗ್ಗೆ ತಿಳ್ಕೊಂಡಿದ್ದ ಗ್ಯಾಂಗ್ಸ್ಟರ್ ಸಂದೀಪ್ ತಂಗಿ ಹಾಗೂ ತಮ್ಮ ದಿವ್ಯಾ ಕೊಲೆಗೆ ಸುಪಾರಿ ಕೊಟ್ಟು ಕೊಂದಿದ್ದಾರೆ ಅನ್ನೋದು ಪೊಲೀಸರಿಗೆ ಇರುವ ಅನುಮಾನವಾಗಿತ್ತು. ಆದ್ರೆ ಇಲ್ಲಿ ಅಭಿಜಿತ್ ನಾನೇ ಕತ್ತು ಹಿಸುಕಿ ಕೊಂದಿದ್ದು ಅಂದಿದ್ದ. ಆದ್ರೆ ಪೋಸ್ಟ್ ಮಾರ್ಟಂನಲ್ಲಿ ದಿವ್ಯಾಳನ ಗನ್ನಿಂದ ಶೂಟ್ ಮಾಡಿ ಕೊಂದಿದ್ದಾರೆ ಅನ್ನೋದು ಸ್ಪಷ್ಟವಾಗಿತ್ತು. ಹೀಗಾಗಿ ಈ ಕೊಲೆ ಮಾಡದಿದ್ರು ಅಭಿಜಿತ್ ನಾನೇ ಕೊಲೆ ಮಾಡಿದ್ದು ಅಂತ ಒಪ್ಕೊಂಡಿದ್ದ. ಆದ್ರೆ ಇವನು ನಿಜವಾದ ಕೊಲೆಗಾರ ಅಲ್ಲ, ಇನ್ನು ನಾನೇ ಕೊಲೆಗಾರ ಅಂತ ಹೇಳೋಕು ಕಾರಣವೇನು ಅನ್ನೋ ಸತ್ಯ ಕೂಡ ಬಾಯ್ಬಿಡ್ತಿಲ್ಲ. ಸೇಮ್ ಟು ಸೇಮ್ ಸಂದೀಪ್ ಮಾದರಿಯಲ್ಲೇ ದಿವ್ಯಾಳನ್ನು ಟ್ರ್ಯಾಪ್ ಮಾಡಿ ಹೋಟೆಲ್ ರೂಮ್ ನಲ್ಲಿ ಕೊಲೆ ಮಾಡಿದ್ರ. ದಿವ್ಯಾಳ ದೇಹವನ್ನ ಬುಲೆಟ್ ನಿಂದ ಸೀಳಿ ಕೊಂದಿದ್ದು ಯಾರು ಅನ್ನೋ ರಹಸ್ಯ ಭೇದಿಸಲು ಪೊಲೀಸರು ಇವತ್ತಿಗೂ ಸರ್ಕಸ್ ಮಾಡ್ತಾನೆ ಇದ್ದಾರೆ. ಈ ಕೇಸ್ ಇವತ್ತಿಗೂ ಕೋರ್ಟ್ನಲ್ಲಿ ವಿಚಾರಣೆ ಹಂತದಲ್ಲೇ ಇದ್ದು ಸುಂದರಿ ಸಾವಿಗೆ ಕಾರಣ ಯಾರು ಹಾಗೂ ಏನು ಅನ್ನೋದು ಗೊತ್ತಾಗಬೇಕಿದೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.